ಮಕ್ಕಳೇ, ಸಾಂದೀಪನಿ ಮುನಿಯ ಹತ್ತಿರ ಬಲರಾಮ ಮತ್ತು ಕೃಷ್ಣರು ವಿದ್ಯಾಭ್ಯಾಸವನ್ನು ಮಾಡುವಂತಹ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿ ಕುಚೇಲನೆಂಬ ಅವನು ಒಬ್ಬ ಇರ್ತಾನೆ. ಅವನು ಬ್ರಾಹ್ಮಣ. ಸಾಂದೀಪನಿ ಮುನಿಯವರು ಎಲ್ಲರನ್ನೂ ಒಂದೇ ರೀತಿಯಿಂದ, ಅಂದರೆ ಒಂದೇ ಭಾವದಿಂದ ನೋಡತಕ್ಕಂಥವರು, ಪ್ರೀತಿಯಿಂದ ತಮ್ಮಲ್ಲಿ ಕಲಿಯತಕ್ಕಂತಹ ಶಿಷ್ಯರನ್ನು ತುಂಬ ಪ್ರೀತಿಯಿಂದ ನೋಡುವಂಥವರು. ಅವರ ಹೆಂಡತಿ ಸಹಿತ ತಮ್ಮ ಮಕ್ಕಳಂತೆಯೇ ಅವರನ್ನು ಕಂಡು ನೋಡಿಕೊಳ್ಳುತ್ತಾ ಇದ್ದಂಥವರು. ಒಮ್ಮೆ ಏನಾಗ್ತದೆ ಅಂತಂದರೆ, ಕಟ್ಟಿಗೆ ತರುವುದಕ್ಕಾಗಿ ಎಂದಿನಂತೆ ಕೃಷ್ಣ, ಬಲರಾಮ, ಕುಚೇಲ ಎಲ್ಲರೂ ಹೋಗಿರ್ತಾರೆ. ಹೋಗಿ ಬರುವುದಕ್ಕೆ ಬಹಳಷ್ಟು ಸಮಯ ಬೇಕು, ಮಕ್ಕಳಿಗೆ ಹಸಿವೆ ಆಗ್ತದೆ ಎನ್ನುವ ಕಾರಣದಿಂದ ಸಾಂದೀಪನಿಯವರ ಹೆಂಡತಿ ಕೃಷ್ಣ, ಕುಚೇಲ, ಬಲರಾಮರೆಲ್ಲರಿಗೆ ಅವಲಕ್ಕಿಯನ್ನು ಮಾಡಿ ಕುಚೇಲನಲ್ಲಿ ಕೊಟ್ಟಿರ್ತಾರೆ. ಹೋಗಿ ಹಸಿವೆಯಾದಾಗ ತಿನ್ನುವುದು ಎಂಬ ದೃಷ್ಟಿಯಿಂದ. ಹಾಗೆ ಅವರು ಸಾಂದೀಪನ ಮುನಿಯವರ ಮಾತಿನಂತೆ ಕಟ್ಟಿಗೆಯನ್ನು ತರುವುದಕ್ಕೆ ಅರಣ್ಯಕ್ಕೆ ಹೋಗ್ತಾರೆ. ಬಹಳ ಹೊತ್ತಿನವರೆಗೆ ಕೆಲಸ ಮಾಡ್ತಾ ಇರ್ತಾರೆ. ಕೃಷ್ಣ ಒಂದು ಮರವನ್ನೇರಿ ಕಟ್ಟಿಗೆಯನ್ನು ಕಡಿತಾ ಇರ್ತಾನೆ. ಹಸಿವೆ ಆಗಿರ್ತದೆ ಎಲ್ಲರಿಗೂ. ಕೆಳಗೆ ಇದ್ದಂತಹ ಕುಚೇಲ ತುಂಬ ಹಸಿವೆಯಾಗಿದೆ. ಇದ್ದಂಥ ಅವಲಕ್ಕಿಯು ಸಾಕಷ್ಟಿಲ್ಲ. ಅರಣ್ಯದಲ್ಲಿ ಹೋದಾಗ ಉಪಹಾರಕ್ಕಾಗಿ ಕೊಟ್ಟಂಥದ್ದು. ಅವನು ಏನು ಮಾಡ್ತಾನೆ ಅಂತಂದರೆ, ಕೃಷ್ಣ ಆ ಕಡೆ ಕೆಲಸ ಮಾಡ್ತಾ ಇರುವಾಗ ಈ ಕಡೆ ಅವಲಕ್ಕಿಯನ್ನು ತಿಂದು ಬಿಡ್ತಾನೆ. ಹುಡುಗಾಟಿಗೆಯ ವಯಸ್ಸು. ಹಾಗೆ ಕೃಷ್ಣ ಅದರ ಬಗ್ಗೆ ವಿಶೇಷವಾಗಿ ಸಿಟ್ಟು ಮಾಡುವುದಿಲ್ಲ. ಕುಚೇಲನ ಮನೆಗೆ ಅವನಿಗೆ ಕುಚೇಲನ ಬಗ್ಗೆ ಯಾವಾಗೂ ಅವನಿಗೆ ಪ್ರೀತಿ. ಹೀಗೆ ವಿದ್ಯಾಭ್ಯಾಸವನ್ನು ಮುಗಿಸಿ ಎಲ್ಲರೂ ಅವರವರ ಮನೆಗೆ ಹೋದಾಗ ಕೃಷ್ಣ ಸುಖವಾಗಿಯೇ ಇರ್ತಾನೆ. ಕೃಷ್ಣ ಯಾವಾಗೂ ಕಷ್ಟದಲ್ಲಿದ್ದವಲ್ಲವ.
ಇತ್ತ ಕುಚೇಲ ಭಾಳ ಕಷ್ಟದಲ್ಲಿರ್ತಾನೆ, ಮದುವೆ ಆಗಿರ್ತದೆ, ಮನೆ ತುಂಬ ಮಕ್ಕಳಿರ್ತಾರೆ ಅವನಿಗೆ. ಹೆಂಡತಿ ಹೇಳ್ತಾಳೆ, ನೋಡಿ ಕೃಷ್ಣ ಅಂದರೆ ನಿಮಗೆ ಅತಿ ಅಚ್ಚುಮೆಚ್ಚಿನವ, ನೀವು ಏನು ಹೇಳಿದ್ರೂ ಕೃಷ್ಣ ನಿಮ್ಗೆ ಅಲ್ಲ ಅಂತ ಹೇಳೋದಿಲ್ಲ. ನಮಗೆ ಮನೆ ತುಂಬ ಮಕ್ಕಳಿದ್ದಾರೆ, ಕಷ್ಟದಲ್ಲಿದ್ದೇವೆ, ಈ ಮಕ್ಕಳಿಗೆಲ್ಲ ಹೊಟ್ಟೆ ತುಂಬ ಊಟ ಹಾಕುವುದು ನಮಗೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಕೃಷ್ಣನಲ್ಲಿ ಹೇಳಿದರೆ ನಮ್ಮ ಕಷ್ಟವನ್ನು ನಿವಾರಣೆ ಮಾಡ್ತಾನೆ ಅವನು, ನಾವು ಸುಖವಾಗಿ ಇರಬಹುದು ಎಂಬುದಾಗಿ ಹೇಳ್ತಾಳೆ. ಕುಚೇಲ ಸ್ವಾಭಿಮಾನಿ, ಬೇಡಬಾರ್ದಲ್ಲ, ಕಷ್ಟಪಟ್ಟು ದುಡಿದು ಎಷ್ಟಾದರೂ ನಾವು ಗಳಿಸಿ ನಮ್ಮ ಅನ್ನವನ್ನು ನಾವು ಉಣ್ಣೋಣ ಹೇಳತಕ್ಕಂಥ ಮನಸ್ಸಿನವನವನು, ಒಳ್ಳೆಯವನೇ, ಸಜ್ಜನ. ಕೊನೆಯಲ್ಲಿ ಹೆಂಡತಿಯ ಒತ್ತಾಯಕ್ಕೆ ಅವನು ಕೃಷ್ಣನಲ್ಲಿ ಹೋಗ್ತಾನೆ. ಹೋಗುವ ಸಂದರ್ಭದಲ್ಲಿ ಹರಕು ಮುರುಕಾದ ಹಳೆಯ ಬಟ್ಟೆಯನ್ನೇ ತೊಟ್ಟು ಆ ಬಟ್ಟೆಯಲ್ಲಿ ಅವನ ಹೆಂಡತಿ ಸ್ವಲ್ಪ ಅವಲಕ್ಕಿಯನ್ನು ಕೃಷ್ಣನಿಗಾಗಿ ಕಳಿಸಿಕೊಡ್ತಾಳೆ. ಕಳಿಸಿಕೊಟ್ಟಾಗ ಕುಚೇಲ ಅದನ್ನು ತೆಗೆದುಕೊಂಡು ಕೃಷ್ಣನ ಮನೆಗೆ ಹೋಗ್ತಾನೆ. ಹೋದಾಗ ಅವನಿಗೆ ಕೃಷ್ಣನಲ್ಲಿ ಬೇಡುವುದು, ಅದೇ ಹೇಳಿದ್ನಲ್ಲ ಕುಚೇಲ ಸ್ವಾಭಿಮಾನಿ ಎಂಬುದಾಗಿ, ಕಷ್ಟ ಆಗ್ತದೆ, ಏನು ಹೇಳುವುದಿಲ್ಲ. ಕೃಷ್ಣನಲ್ಲಿ ಮಾತನಾಡ್ತಾನೆ, ನಗುತ್ತಾರೆ, ಚರ್ಚೆ ಮಾಡ್ತಾರೆ, ಗೆಳೆತನದ ಎಲ್ಲವನ್ನೂ ಮಾಡಿ ನಂತರ ಅವನು ಹೊರಡುವ ಸಂದರ್ಭದಲ್ಲಿ ಕೃಷ್ಣನಿಗೆ ತಿಳಿತದೆ, ಏನೋ ಕುಚೇಲ, ಕುಚೇಲನಿಗೆ ಅವಲಕ್ಕಿ ತಾನು ಕೊಡಬೇಕಲ್ಲ ಎಂಬುದೇ ಮನಸ್ಸಿನಲ್ಲಿತ್ತು. ಆದರೂ ಕೃಷ್ಣ ಬಲವಂತ ಮಾಡಿ ಆ ಅವಲಕ್ಕಿಯನ್ನು ತೆಗೆದುಕೊಳ್ಳುತ್ತಾನೆ. ಆಗ ಅದು ನೆಲದಲ್ಲಿ ಹರಡಿ ಹೋಗ್ತದೆ. ಅದನ್ನು ಹಾಗೆ ಹೋದಾಗ ನಂತರದಲ್ಲಿ ಕೃಷ್ಣ ಹೆಕ್ಕಿ ಅದನ್ನು ತಿನ್ನುತ್ತಾನೆ. ಕುಚೇಲ ಮನೆಗೆ ಬರ್ತಾನೆ, ದುಃಖದಲ್ಲಿಯೇ ಮನೆಗೆ ಬರ್ತಾನೆ ಅವನು. ಬಂದು ನೋಡಿದರೆ ಮನೆಯೆಲ್ಲ ಶ್ರೀಮಂತ ಮನೆತನ ಮನೆಯಾಗೋಗಿದೆ. ಹೆಂಡತಿ ರೇಷ್ಮೆ ಸೀರೆಯನ್ನು ಉಟ್ಟು ಗಂಡನ ಬರವಿಗಾಗಿ ಕಾಯ್ತಾ ಇದ್ದಾಳೆ. ಮನೆಯಲ್ಲಿ ಮಕ್ಕಳೆಲ್ಲ ಸಂತೋಷದಿಂದ ಇದ್ದಾರೆ. ಆಗ ಅವನಿಗೆ ಇದು ಕೃಷ್ಣನ ಕರುಣೆ, ಕೃಷ್ಣನ ಆಶೀರ್ವಾದ ಎಂಬುದು ಗೊತ್ತಾಗ್ತದೆ.
ಮತ್ತು ಕೃಷ್ಣನಿಗೆ ತನ್ನ ಗೆಳೆಯರ ಬಗ್ಗೆ ಎಷ್ಟು ಪ್ರೀತಿ ಎನ್ನುವುದೊಂದಾದರೆ, ತಮ್ಮ ಭಕ್ತರ ಬಗ್ಗೆ ಎಷ್ಟು ಪ್ರೀತಿ ಹೇಳತಕ್ಕಂಥದ್ದು ನಮಗೆ ಕಾಣುತ್ತದೆ. ಇನ್ನೊಂದು ಈ ಕಥೆಯಲ್ಲಿ ಹಿಂದೆ ಕೃಷ್ಣನ ತಿನ್ನತಕ್ಕಂಥ ಕೃಷ್ಣನಿಗೆ ಕೊಡತಕ್ಕಂಥ ಅವಲಕ್ಕಿಯನ್ನು ತಿಂದದ್ರಿಂದ ಅವನಿಗೆ ಬಡತನ ಹಾಗೆ ಇತ್ತು ಹೇಳತಕ್ಕಂಥದ್ದು ಒಂದು. ಇಲ್ಲಿ ಅದೇ ಅವಲಕ್ಕಿಯನ್ನು ತೆಗೆದುಕೊಂಡು ಹೋಗಿ ಅವನಿಗೆ ಮುಟ್ಟಿಸಿದ್ದರಿಂದ ಅದು ತೀರಿ ಈಗ ಮತ್ತೆ ಪುನಃ ಕುಚೇಲ ಕೃಷ್ಣನ ಕರುಣೆಗೆ ಪಾತ್ರನಾಗ್ತಾನೆ, ಪ್ರೀತಿಗೆ ಪಾತ್ರನಾಗ್ತಾನೆ, ಅವನು ಸುಖವಾಗಿ ಉಳಿತಾನೆ. ಕೃಷ್ಣ ಭಕ್ತವತ್ಸಲ, ಭಕ್ತರನ್ನು ಪ್ರೀತಿಯಿಂದ ನೋಡ್ತಾನೆ. ಅವನಿಗೆ ಬಡತನ ಶ್ರೀಮಂತ ಸಂಬಂಧ ಇಲ್ಲ. ಹೃದಯ ಶ್ರೀಮಂತಿಕೆ ಅಂತ ಹೇಳ್ತಾರೆ. ಭಕ್ತಿಯನ್ನು ನೋಡ್ತಾನೆ ಕೃಷ್ಣ ಅಂತ ಹೇಳ್ತಾ ವಿ ಎನ್ ಭಾಗವತ್ ಬರ್ಮಳ್ಳಿ.